ಏನು ಅಂದರೆ ಅವರಿಗೆ ದೇವರ ಕೃಪೆ, ಶಿಷ್ಯರಾಗಿ ಸಿಕ್ಕಿದವರು ಮತ್ತೆ ಇಬ್ಬರು ರಾಮನ ಮಕ್ಕಳೇ, ಏಕಸಂಧಿಗ್ರಾಹಿಗಳು. ಅದೇ ಪ್ರಸಂಗ, ಆ ಘಟನೆ ನಡೆದ ಆಗ ಕೆಲವೇ ದಿನಗಳಲ್ಲಿ ಸೀತೆಯನ್ನು ಅನಿವಾರ್ಯವಾಗಿ ರಾಜಕಾರಣದ ಅವ್ಯವಸ್ಥೆಯಿಂದಾಗಿ ಬಿಡಬೇಕಾಗತ್ತೆ. ಬಿಟ್ಟಾಗ ಲಕ್ಷ್ಮಣನಿಗೆ ಹೇಳಿಯೇ ಕಳಿಸಿರ್ತಾನೆ, ವಾಲ್ಮೀಕಿಗಳ ಆಶ್ರಮದ ಸಮೀಪದಲ್ಲೇ ಅವಳನ್ನು ಬಿಟ್ಟು ಅವಳು ಆಶ್ರಮ ಸೇರಿಕೊಂಡಳು ಅನ್ನುವ ಕ್ಷೇಮವನ್ನು ತಿಳಿದ ನಂತರನೇ ನೀನು ಬರಬೇಕು ಅಂತ. ಲಕ್ಷ್ಮಣ ಹಾಗೇ ಮಾಡ್ತಾನೆ. ಹಾಗೆ ಮಾಡಿ ಅವಳು ವಾಲ್ಮೀಕಿಗಳ ಆಶ್ರಮ ಸೇರಿದ ನಂತರವೇ ಅಲ್ಲಿ ಮರಳಿ ಅಯೋಧ್ಯೆಗೆ ಬರ್ತಾನೆ. ಹುಟ್ಟುವ ದಿನ, ಅದು ಗರ್ಭಿಣಿ ಇರ್ತಾಳೆ, ಹುಟ್ಟುವ ದಿನ ಶತ್ರುಘ್ನ ಹೋಗಿರ್ತಾನೆ ಲವಣಾಸುರ ಅನ್ನೋನನ್ನು ಕೊಲ್ಲಿಕ್ಕೆ. ಹುಟ್ಟುವ ದಿನ ಅಲ್ಲಿದ್ದ ಶತ್ರುಘ್ನ. ಆಮೇಲೆ ಅಲ್ಲಿಂದ ಮುಂದೆ ಮಥುರಾ ಪಟ್ಟಣ, ಮಧುರಾ ಅಂತ ಅದರ ಹೆಸರು, ನಾವೀಗ ಮಥುರಾ ಅಂತ ಹೇಳ್ತೇವೆ, ಅದು ಮಧುರಾ ಪಟ್ಟಣ. ಆ ಮಧುರಾ ಪಟ್ಟಣವನ್ನು ಕಟ್ಟಿದ್ದಾಗಲೇ ಅಲ್ಲಿಂದ ವಾಪಸ್ ಬಂದು ಸುಮಾರು ಏಳೆಂಟು ವಯಸ್ಸಾಗುವಾಗ ಆ ಮಕ್ಕಳಿಗೆ ಉಪನಯನ ನಡೆಸಿ ಅಲ್ಲೇ ಗುರುಕುಲದಲ್ಲಿ ಸೇರಿಸಿಕೊಂಡಾಗ ಈ ವಾಲ್ಮೀಕಿಗಳು ಈ ಇಡೀ ಕಾವ್ಯವನ್ನು ರಚನೆ ಮಾಡಿ ರೆಡಿಯಾಗಿದ್ದರು ಅವರು.